ಇವತ್ತು ನಮ್ಮ ದೇವರಾಯಸಮುದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಆರೋಗ್ಯ ನಮ್ಮ ಜವಾಬ್ದಾರಿ RL Jalappa hospital ಗ್ರಾಮೀಣ ಆರೋಗ್ಯ ತರಬೇತಿ ಕೇಂದ್ರದಲ್ಲಿ ಇವತ್ತು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ನನಗೆ ಖುಷಿ ಏನಂದ್ರೆ, ಇವತ್ತು ದೇವರಿಗಿಂತ ಹೆಚ್ಚಾಗಿ ಇವತ್ತು ಡಾಕ್ಟರ್ ಬಂದಿದ್ದಾರೆ. ನನ್ಗೆ ತುಂಬಾ ಖುಷಿ. ಇಂಥ ಡಾಕ್ಟರ್ ಸಿಕ್ಕಿರೋದು ನಿಮ್ ಪುಣ್ಯ. ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ನನಗೆ ಒಂದು 3 ತಿಂಗಳ ಮುಂಚೆ ಒಂದು ಇದು ಅಲ್ಸರ್ ಬಂದಿತ್ತು. ನಾನು ಫೋರ್ಟಿಸ್ಗೆ ಹೋಗಿ ಅಡ್ಮಿಟ್ ಆದೆ. ಒಂದು ವಾರ ಅಡ್ಮಿಟ್ ಆದ ಅಲ್ಲಿ ಏನು ಇಲ್ಲ, ಸುಮಾರು 2 ಲಕ್ಷ ಖರ್ಚಾಯಿತು, ಏನು ಖರ್ಚಾಗ್ಲಿಲ್ಲ. ಆಮೇಲೆ ನಮ್ ಬಂದು ಈಗ ನಮ್ಮ ಕಾಮಧೇನು ನರ್ಸಿಂಗ್ ಹೋಮ್ ನಮ್ಮ ಡಾಕ್ಟರ್ ಆದ ಪ್ರಭಾಕರ್ ಅವರ ಹತ್ರ ಕೇವಲ ನನ್ಗೆ ಒಂದೇ ಒಂದು ವಾರದಲ್ಲಿ ಕ್ಯೂರಿಂಗ್ ಮಾಡಿ ಕಳಿಸಿದ್ರು. ನಮಗೆ ದೇವರ ಸಮಾನ ಅವರಿಗೆ, ನಾವು ಯಾವಾಗಲೂ ಮರೆಯಲ್ಲ. ಇಂಥ ಡಾಕ್ಟರ್ ಸಿಕ್ಕಿರೋ ನಿಮ್ ಪುಣ್ಯ. ಈ ಶಿಬಿರವನ್ನು ದಯವಿಟ್ಟು ನೀವು ಸದುಪಯೋಗ ಪಡ್ಕೊಂಡು ಆ ಡಾಕ್ಟರ್ ಏನ್ ಸಜೆಷನ್ ಕೊಡ್ತಾರೆ, ಆ ದಯವಿಟ್ಟು ಎಲ್ಲರೂ ಆ ಸಜೆಷನ್ ತಕೊಂಡು ನೀವು ಒಳ್ಳೆ ಚಿಕಿತ್ಸೆ ತಕೊಂಡು ಆರೋಗ್ಯವಂತ ಇರಬೇಕು. ಮತ್ತೆ ನಾವು ಗ್ರಾಮ ಪಂಚಾಯತ್ ಕೂಡ ಈ ಶಿಬಿರಗಳಿಗೆ ಸಹಾಯ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ನಮ್ಮ MC Neelkanth ಅವರು ಇವತ್ತು ಒಂದು 200 ಜನ ಊಟದ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ನೀವು ಯಾವತ್ತೇ ಆಗಲಿ ಇಂಥ ಶಿಬಿರಗಳು ಹೇಳಿದ್ರೆ ನಾವು ನಮ್ಮ ಗ್ರಾಮ ಪಂಚಾಯತಿಂದ ನಾವು ಕೈಲಾದ ಸಹಾಯ ಮಾಡಿ ಈ ಬಡಬಗ್ಗರ ಚಿಕಿತ್ಸೆಗೆ ಅನುಕೂಲ ಮಾಡಿಕೊಟ್ಟು ಅಂತೇಳಿ ನಿಮ್ಮೆಲ್ಲರಿಗೂ ವಂಶ ನಮ್ಮ ಭಾಷಣ.